ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
2 बाय 5।
ಏ ಏ ಹೀರಮ್ಮ, ಹೀರಮ್ಮ, ಅಮ್ಮ ಯಾವಾಗ ಬಂದ್ರಮ್ಮ? ಹೌದನ್ರಿ? ಏನು ತೊಗೊಂಬಂದ್ರಿ ಹೋಗಿ ಸೋಫಾ? ದಿವಾನ್ ಕಾಟ ಏನ್ರಿ ಅದು? ಇದು ಬಾಕ್ಸ್ ಐತೇನ್ರಿ ಅದಕ್ಕೆ? ಬಾಕ್ಸ್ ಬೆಡ್ ಮಾತ್ರಿ. ಮಸ್ತ್ ಐತಲ್ರಿ. ಸಾಯ ತೆಗಿಯೋದು ನೋಡೋಣ. ಚಾವಿ ಆಗೈತೇನ್ರಿ ಅದಕ್ಕೆ? ತಮ್ಮನ ಇದು ಕಾಲ್ ಮೇಲೆ ತೆಗಿ.
क्या है कि अलग अलग है क्या?
बच्चे कमरे
ಏ, ಎಷ್ಟು ದೊಡ್ಡದೈತಲ್ರಿ ಒಳಗ.
ಅಲ್ಲೇ ಮ್ಯಾಚ್ ಜಾಗ ಆಗಿಲ್ಲ ಅಂದ್ರೆ ಕೆಳಗ್ ಹಾಕ್ಬಿಡ್ಬೇಕು.
ಅರ್ಬಿನ ಇಡ್ಬೋದು ನೋಡ್ರಿ ಅದ್ರೊಳಗೆ ಸೈತೆ. ಎಲ್ಲ ಇಡ್ಬೋದ್ರಿ. ಈ ಕಡೆನೂ ಒಂದೈತೇನ? ಅದ್ರ ಬೇರೆ ಐತೆ ಅದ್ರದ್ದು. ಅಡ್ವಂದ್ರಿ.
मैं वो तो बोले अंदर का पलंग को भाई क्या है कर को।
ಮಸ್ತ್ ಐತ್ ನೋಡ್ರಿ ಅದು. ಭಾರಿ ಐತ್ ಬಿಡ. ಒಂದ್ರ ನೀ ಕುಂದ್ರ, ಒಂದ್ರ ತಮ್ಮನ ಕುಂದ್ರಲಿ. ए, नीचे उतर माँ हमारा।
बोला तो नहीं बड़ा।
नीचे उतर हमारा वो हमें ऊपर लेके जाते हैं। हीरामा, नीचे उतर, तू नीचे उतर हमारा वो हमें लेके जाते हैं अभी। किनका वो? तेरा है? हाँ, हमारा माँ वो। ಏ ನಜ್ಮಾ, ಭಾಳ ಮಾತಾಡಂಗಿಲ್ಲ ನೀನು, ಭಾಳ ಮಾತಾಡಂಗಿಲ್ಲ. ಅದ ನೋಡಲ್ಲ. ये हमारा नहीं माँ पलंग, वो हमारा नहीं माँ, ऊपर लेके जाएंगे। ओए, किनका माँ वो पलंग? ಅದೇ ಅಲ್ಲ ನೋಡಪ್ಪ, ಅಲ್ಲಿ ಎಲ್ಲ ಮಕ್ಕಂದರ ಮೇಲೆ ಎಲ್ಲ ಮೇಲೆ ಬಿದ್ದ ಆಮೇಲೆ.
ಯಾರ ಸಂಬಂಧ ಇಲ್ಲ, ಒಟ್ಟು ಕುದಿಬೇಕು. ಯಾರ್ದ್ರ ಮ್ಯಾಗ ಬೀಳಿ, ಹೆಂಗ ಬೀಳಿ.
ಅದು ಗೊತ್ತಿಲ್ಲ.
तमन्ना, एक वाटे पानी बोले।
ಇವತ್ತಿನ ಡಿಸೈನ್ ನೋಡ್ರಿಪ್ಪ, ಸೂಪರ್ ಆಗೈತೆ ನೋಡ್ರಿ. ಇದು ಕಾಂಬಿನೇಷನ್ ಸೂಪರ್ ಆಗೈತಿ, ಭಾರಿ ಆಗೈತ್ರಿ ಇದು. ಈ ಜಂಪರ್ಗೂ ಇದಕ್ಕೂ ಹೊಂದೈತ್ರಿ. ಇದು ಹಿಂದಿಂದನ್ಮ ಇದು ಭಾರಿ ಆಗೈತೆ ನೋಡ.
ಮುಂದಿಂದು, ಮುಂದಿಂದು.
ಹಾಂ.
ನನಗೆ ಗೊತ್ತಾಗಲ್ವಾ ತೋಳಿಂದ ಯಾವ್ದು ಅದು ಹಿಂದಿಂದ ಯಾವ್ದು ಅನ್ನೋದು, ಅದಕ್ಕೆ ಕೇಳೋದ ನೀವು ಮುಂದಿಂದ ಹಿಂದಿಂದ ಅನ್ಕೊಂತ.
ಹಿಂದಿಂದ ಮುಂದಿನ ಮಾಡಿ ಮುಂದೆ ಹಾಕೊಂಡಿ ಮತ್ತೆ.
ಇಲ್ಲೋಳ ಮಸ್ತ್ ಆಗೈತೆ ನೋಡೋಣ ಸಣ್ಣ ಇದು.
ಮದುಮಗಳದ ಚಾಚಿ.
ಮದುಮಗಳದ ಅದಕ್ಕೆ ಮಸ್ತ್ ಮಿಂಚಿಂಗ್ ಐತಿ ಜಂಪರ್. ಅವರು ಇವರು ಹಾಕಿದ್ದಲ್ಲ, ಅವರು ಮಸ್ತ್ ಆಗಿತ್ತು ಮದುಮಕ್ಕಳು ಜೊತೆಕ್ಕ.
ಮದುವೆ ಐತಿ.
ಇದೆ ಇದು ಒಂದೇ ಮತ್ತೆ ಹಾಕಿ ಕಳ್ಸಿರಿ ಇವತ್ತು.
ಇವತ್ತು ಕಳ್ಸೇವಿ ಒಂದ್ ಎರಡು ಮಾಡಿ.
ಹ್ಞೂ ಹ್ಞೂ ಇನ್ನೂ ಹೆಚ್ಚೆಚ್ಚಿಗೆ ಬರಾಕತ್ತಾರ ಇವರ ಒಂದು ಸ್ವಲ್ಪ. ಹಾಂ.
ಇದು ಹಿಂದಿಂದ 4 ತಾಸಿಂದ ಐತಿ.
ಇವ್ರು ಹಂಗೆ ಮಾಡಾಕತ್ತೀನಂದ್ರೆ ಇಬ್ರಿಗೂ ಪುರ್ಸತ್ ಇರಂಗಿಲ್ಲ. ಆದ್ರೆ ಏನಪ್ಪ ಅಂದ್ರೆ ಈಗ ಟೂರ್ಗೆ ಒಂದು ಹೊಂಟಿವಲ್ರಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಸ್ವಲ್ಪ ಹೊಳ್ಳಿ ಕಳ್ಸಾಕತ್ತಾರ, ಹೌದಿಲ್ಲ?
ಎಷ್ಟೋ ಆರ್ಡರ್ ಕ್ಯಾನ್ಸಲ್
ಹೌದಲ್ಲ, ಇವ್ರಿಗೆ ಪುರ್ಸತ್ತಿಲ್ರಿ. ಆ ನಮ್ನೆ ಆಗೈತೆ. ಆದರೂ ನೋಡ್ರಪ್ಪ, ಮಿಷನ್ ಮಹಾತ್ಮ ಅಂತ ನಾವು ಮಕ್ಳಿಗಂತೂ ಪುರ್ಸತ್ತಿಲ್ರಿ. ಈಗ ಅವರ ಅದ್ರ ಸಂಬಂಧ ಈಗ ಮತ್ತೆ ಟೂರ್ಗೆ ಹೊಂಟಾರ ಒಂದು 12 ದಿನ ರೆಸ್ಟ್ ತಗೊಂಡು.
ಮುಗಿಸ್ಬೇಕು.
ಇವಿಷ್ಟು ಕವರ್ನೇನವ?
ಆ ಕವರ್ ಒಳಗಿನ್ನು ಅಲ್ಲದ ನೋಡ.
ಏನು ಬಂದ್ ಮಾಡಿ ನಡೀತದ, ಮುಗಿಸ್ಕೊಟ್ಟು ಹೋಗಬೇಕಾ?
ಮುಗಿಸ್ಕೊಟ್ಟು ಹೋಗಬೇಕಾದ್ರೆ ಎನಿ ಕಂಡೀಷನ್.
ಅಯ್ಯೋ ನೋಡ್ರಿ, ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಹಾಕ್ತಾರೆ. ಅದ್ರಾಗ ಮದುವೆ ಸೀಸನ್ ಒಂದಲ್ವಾ?
ಇಲ್ಲ, ನಮ್ದು ಇದು ಏಪ್ರಿಲ್ ಮೇ ಜೂನ್ ವರ್ಗುನು ಜಗ್ಗಿ ಅರ್ಬಿ.
ಹೌದ್ವಾ, ಹಿಂಗ ಬರ್ಲವ ವರ್ಷಾನ್ ಗಂಟ್ಲೆ.
ನಿಮ್ಮ ಆಶೀರ್ವಾದ ಇರ್ಲಿ.
ಏ ನಮ್ದು ದೇವ್ರ ಆಶೀರ್ವಾದ.
ನಿಮ್ಮ ಆಶೀರ್ವಾದ ಇದ್ದಷ್ಟು.
ದಾದಿಮ ಆಶೀರ್ವಾದ, ದೇವ್ರ ಆಶೀರ್ವಾದ.
ದಾದಿ ಐತ್ ಬಿಡ. ದಾದಿ ಇರ್ತೈತಲ್ಲ.
ಇವ್ರು ರೆಡಿ ಆಗಿದ್ವೇನ ಹೆಸ್ರು ನೀವು ಜಂಪರ್ ಇಲ್ಲ ಇಟ್ಟಿ ಅಲ್ಲ?
ಅವೆಲ್ಲ ರೆಡಿ ಆಗ್ಯದ.
ಅಂದ್ರೆ ಡಿಸೈನ್ ಹಾಕಿ ಹೊಲ್ದಿಟ್ಟಿ?
ಇಲ್ಲ ಇಲ್ಲ ಇಲ್ಲ, ಹಂಗ ಇದು ಹೊಲ್ದಿಟ್ಟಿದ್ದು.
ಇದು ಹಂಗೆ ಹೊಲ್ದದ್ದೇನು ಇದು?
ಸಾದಾ ಬ್ಲೌಸ್.
ಇವು ಹಿಂಗೆ ಸಾದಾ ಹಿಂಗೆ ಹೊಲಿತಿರಲ್ಲ, ಒಳಗೆ ಅರ್ಬಿ ಹಾಕವು ಎಷ್ಟವ?
250 ರೂಪಾಯಿ ರೀ.
250 ರೂಪಾಯಿ. ಲೈನಿಂಗ್ ಅವ್ರದಂದ್ರೆ?
ಅವ್ರದಂದ್ರೆ 230.
230.
20 ರೂಪಾಯಿ ಅಷ್ಟೇ ಲೆಸ್ ಮಾಡಿರ್ತೇವೆ.
ಅದು ಮತ್ತೆ ಹಾಂ ಹಾಂ
ಯಾಕಂದ್ರೆ ನಮ್ಮ ಕಡೆ ಲೈನಿಂಗ್ ಅದಾವಲ್ಲ. 20 ರೂಪಾಯಿ ಸಲುವಾಗಿ ಅಲ್ಲಿ ಹೋಗ್ಬೇಕೇನಂತ ತಿಳ್ಕೊಂಡು ಇಲ್ಲೇ ಹಾಕ್ತಾರ ಅದಕ್ಕೆ.
ಹೌದು ಹೌದು, ಇದು ಚೆನ್ನಾಗೈತೆ.
ಅವ್ರು 30 ರೂಪಾಯಿ ಹೋಗುತ್ತೆ ಲೈನಿಂಗ್. 80.
ಇಲ್ಲ ಆದ್ರೆ 20 ರೂಪಾಯಿದಾಗ.
ಹೋಗುತ್ತಾ? ನಮ್ಮಲ್ಲಿ ಆದ್ರೆ 20 ರೂಪಾಯಿ ಒಳಗೆ ಹಾಕ್ತಾರಲ್ಲ ಅಂತೇಳಿ.
ಒಂದು ಇಬ್ರು ಮೂವರು ಮಂದಿ ಭಾಳ ಮಂದಿ ಕೇಳಿದ್ರು ನಿನ್ನ ನಂಬರ್. ಅದಕ್ಕೆ ನಾವು ಇದ್ರದ ನಂಬರ್ ಇದನ್ನ ಕಾರ್ಡ ಹಾಕ್ಬಿಡ್ತೀವಿ ಇದ್ರ ಕಮ್ಯುನಿಟಿ ಪೋಸ್ಟ್ ಒಳಗೆ.
ಯಾಕೆ ನಮ್ಮ ಅಡ್ರೆಸ್ ಐತಲ್ಲ ಅಲ್ಲೇ. ನಿಮ್ ದೂರ ದೂರ ಇದ್ದವ್ರ ಮಾತಾಡಕ್ ಕಷ್ಟ ಇದು ಮಾಡ್ತಾರವ, ನಾವು ಮಾತಾಡಕ್ ಪುರ್ಸತ್ ಇಲ್ಲ ಈಗ.
ಹೌದು ಹೌದು, ಅವ್ರಿಗೂ ಗೊತ್ತಾಗತ್ತೆ ಸರ್, ನಾವು ಭಾಳ ಬಿಜಿ ಅದಾರ, ಊರ್ಗೊಂದು ಹೊಂಟಾರ ಅಂತಂದೇಳಿ. ಇದು ಹಾಕಿದ್ದನ್ಮ?
ಮಾತಾಡ್ತೇವೆ ಆಮೇಲೆ ನಾವು ಇದ್ರೊಳಗೆ ಮಾತಾಡೇ ಮಾತಾಡ್ತೇವೆ, ಎಲ್ಲರೂ ಮಾತಾಡ್ದಂಗ ನಾವು. ಹೌದಲ್ಲ?
ಇದು ಚಂದ ಆಗೈತೆ ನೋಡು, ತೋಳು ಸೂಪರ್ ಆಗ್ಯಾವ ನೋಡು, ತೋಳು ಭಾರಿ ಆಗ್ಯಾವ.
ಫುಲ್ ಇದು ಕೇಸರಿ ಕಲರ್ ಸೀರೆ ಐತೆ ಇದು.
ಆ ಸೀರೆ ಕಲರ್ ಆ ಜಂಪರ್ಗೆ.
ಇದು.
ಹ್ಞೂ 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 ಭಾರಿ ಆಗೈತೆ ಬಿಡುವ.
ಮುಂದೆ ಇದು ಮುಂದೆ.
ಇದು ಸ್ವಲ್ಪ ಹೆವಿ ಐತಲ್ಲ ಡಿಸೈನ್?
ಇದು ಹೆವಿ ಐತಿ.
ಹಿಂಗೆ ಸ್ವಲ್ಪ ಹೆವಿ ಇದ್ದು ಸ್ವಲ್ಪ ಜಾಸ್ತಿ.
2000 ರೂಪಾಯಿ, 2.5.
ಹ್ಞೂ ಹ್ಞೂ ಹ್ಞೂ
ಫುಲ್ ಭಾಳ ಹೆವಿ ಆಗುತ್ತಲ್ಲ.
ಹೌದು.
ಇದು ತೋಳಿಗೆ 5-5 ತಾಸು ತಗೊಂತೈತಿ ವರ್ಕ್ ಮಾಡಕ್ಕೆ.
ನೋಡ್ರಪ್ಪ, ಈಗ ನಾವು ಬಂದಿರಪ್ಪ ಮನೆಗೆ. ನಾವೆಲ್ಲಿ ಹೋಗಿದ್ದು ಬಂದ್ರೆ ತಳಗೆ ಹೋಗಿದ್ದೀರಿ. ಇದನ್ನ ಔಷಧಿ ಬಾಟ್ಲಿ ತೊಗೊಂಬರಕ ಜೈರ, ನಮ್ಮ ಅಪ್ಪ ಮತ್ತು ಹುಡುಗರು ಎಲ್ಲರೂ ಕೂಡ ಹೋಗಿದ್ವಿ ನಮ್ಮ ಮನೆಯವರು. ಹಂಗೆ ತೊಗೊಂಡು ಬಂದಿವ್ರಿ. ಬರೋ ಮುಂದೆ ಎಲ್ಲರೂ ಒಂದು ನಮ್ಮ ಮನೆಯವ್ರು ಕೋನ್ ಐಸ್ ಕೊಡ್ತಿದ್ರು, ತಿನ್ನನ್ರಿ ಈಗ. ಹ್ಞೂ, ಅಲ್ಲಿ ಮಠ ಹೋಗಿ ದಣಕ ಬಂದು ಅದೈತಿ ಬಾ ತಗೋರಿ. ಐತಿಲ್ಲ ಐತಿ. ಅವರೆಲ್ಲ ಅದಾರ, ಅಲ್ಲೇ ಅದಾರನ ನೋಡ್ರಿ. ಅಲ್ಲಿ ಹೋಗ್ಬರ್ರಿ ಆ ಕಡೆ ದಾಟನ್. ಏನಾತ್ವ?
ಕೋನ್ ಐಸ್ ಪಾರ್ಟಿ ಮಾಡ್ತಿರಲ್ವಾ ಅಂದೆ.
ಏನು ಪಾರ್ಟಿ ಇಲ್ಲ, ಸುಮ್ಮನೆ ಮತ್ತೆ ಈಗ ಅಲ್ಲಿ ಮಟನ ಕರ್ಕೊಂಡು ಹೋದ್ವಿ ಹುಡ್ರಿಗೆ.
ಓಕೆ, ಬ್ಯಾಡ ಕೇವಲ ನೋಡಿ ಚಾಚಾ.
ಏನಾತ್ ಬಿಡು, ಮೊಮ್ಮಕ್ಳು, ಮಕ್ಳು, ಬಾಬಿ, ಹೆಂಡ್ತಿ,
ನಮಗೆಲ್ಲ ಕೊಡ್ಸಿದ್ರೆ ನೀ ತಗೊಂತಿಯಲ್ಲ, ಅದು ನಮ್ಗೆ ಬೇಜಾರು.
ಮತ್ತು ಮೊಮ್ಮಕ್ಳು. ಏ, ಎಂತಾರ ಇದೀರಿ ನೀವು ನೋಡಪ್ಪ, ಇವ್ರ ತಿನ್ಬೇಕಂತ ನಾವು ತಿನ್ಬಾರ್ದಂತ.
ನಮ್ಮ ಮಕ್ಳು ನಮ್ಮ ಹೆಸರು ಹೇಳಿ ನೀವು ಹೊಡಿಯೋದು ಇಬ್ರು ಅಕ್ಕ ತಂಗಿ.
ಹ್ಞೂ, ನೋಡ, ಹಂಗಿತ್ತಂದ್ರೆ ಹೆಂಗಿತ್ತನಪ್ಪ. ನಾವಿಲ್ಲೋಡ ನಮ್ದು ಹೊಸಲದ ಆಡ್ತ ಇದು ಹಾಕದಿಲ್ಲ. ಹ್ಞೂ, ಯೋ ಹಂಗಾಗ್ಲಿ ಬಿಡ.
ಕೇಳಿ ನಿಮ್ಮ ಮನೆಯವ್ರಿಗೆ ಒಂದ್ಸಲ.
ಹ್ಞೂ, ಇರ್ಲ.
ಕೋನ್ ಐಸ್ ಯಾರು ನಿನ್ ಸಂಬಂಧ ಮನೇಲಿ ಯಾರು?
ಕೋನ್ ಐಸ್ ಯಾರ ಸಂಬಂಧ ತಂದಿರಿ ನೀವು? ಎಲ್ಲರ ಸಂಬಂಧ ನೋಡೆ.
ಎಲ್ಲರ ಸಂಬಂಧ ಅಲ್ಲ, ನನ್ನ ಮಗಳ ಕಾಡೋದಕ್ಕೆ ಹೋಗ್ಯಾನವ ಈಗ.
ಆಗ ಬಿಡವ, ನಿಮ್ಮ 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 ಮಕ್ಳಿಂತ್ರನ ನಾವು ಕಾಣ್ತೀವಿ ಬಿಡು ಎಲ್ಲ ಆತ. ಹ್ಞೂ, ಅಮ್ಮಗಿಲ್ಲಡಪ್ಪ, ನಮ್ಮಿಬ್ರು ಬಾಜು ಕುಂದ್ರಸ್ಕೊಂಬಿಡಣ. ಆಗ ಕುಂತ್ಲಂದ್ರ ನಮಗೂ ಬರ್ತೈತೆ, ಆಕೆ ಏನು ತಿಂತ ನೋಡೋದು. ಇವತ್ತು ನೋಡ್ರಿ, ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಖಾತನ ಏನು ಮಾಡತ್ತಪ್ಪ ಅಂತಂದು ಹೇಳಿದ್ರೆ, ಅನ್ನ ಹಾಲು ತಿಂದು ತಮ್ಮ ಮರಿ ಸ್ವಲ್ಪ ಹೊರಗೆ ಬಿಟ್ಟಿರಿ, ಇಲ್ಲಿ ಬಿಸಿಲೈತಿ ಸ್ವಲ್ಪ ಆಡ್ಲಿ ಅಂತೇಳಿ ಮರಿ ಕಚ್ಕೊಂಡು ಎಲ್ಲೋ ಹೊಂಟು ಬಿಟ್ಟತ್ರಿ ಇದು. ಏಯ್ ಕತನ, ಎಲ್ಲಿ ತಗೊಂಡು ಹೊಂಟಿ? ಆ ಇವಾಗ ನೋಡ್ರಿ, ಇಲ್ಲಿ ಕೋಳಿ ಮುಚ್ಚಿಟ್ಟಂಗೆ ಮುಚ್ಚಿಡ್ಬೇಕ್ರಿ ಇವನ್ನ ಬುಟ್ಟಿ ಡಬ್ಬ ಹಾಕಿ. ಇಲ್ಲತ್ತಂದ್ರೆ ಅಲ್ಲಿ ಇಲ್ಲಿ ಓಡಾಡ್ತಾವ್ರಿ. ಇಲ್ಲಿ ನೋಡಿದ್ರೆ ಬೆಕ್ಕ ದುನ್ಯಾದ ಅಡ್ಡಾಡ್ತಾವ್ರಿ. ಯಾವಾರ ಬೆಕ್ಕು ಕಚ್ಕೊಂಡು ಹೋಗ್ಬಿಟ್ನಂದ್ರೆ ಏನು ಮಾಡ್ತದವ್ರಿ ಇವು? ನೋಡ್ರಿ ಹೆಂಗೆ ಒದರ್ತಾವ ನೋಡ್ರಿ ತಾಯಿ ನೋಡಿ. ಅದು ಕ್ಯಾರಕ್ಕೆ ಮೌಸೆ? ಹಾಂ, ಮಮ್ಮು ಮಮ್ಮು ದೂದ್ ಖಾರಕ್ಕೆ ಅವ. ನೋಡ್ರಿಪ್ಪ, ಇವಾಗೆಲ್ಲ ಎದ್ದು ಕಸ ಹಾಕಿ ಬಂದೆ ರೀ. ಕಸದ ಗಾಡಿ ಬಂದಿತ್ತು. ಆಮೇಲೆ ಹೊರಗಿಂದೆಲ್ಲ ಕಸ ಹೊಡೆದು ಬಾಗ್ಲ ಎಲ್ಲ ತೊಳೆದು ಬಂದೆ. ಆಮೇಲೆ ಸಾನಿಯಾ ನಮ್ಮ ಮನೆಯವರೆಲ್ಲ ಎದ್ದು ಈಗ ಹಾಸಿಗೆ ಒಂದೊಂದು ಮರ್ಚಿಟ್ಟು ಹೋಗ್ಯಾರ. ತಮ್ಮ ತಮ್ಮ ಹಾಸಿಗೆ ಎಲ್ಲ ಮರ್ಚಿ ಇಲ್ಲಿಟ್ಟು ಹೋಗ್ಯಾರ ರೀ. ಆಮೇಲೆ ಇನ್ನು ನಮ್ಮ ತಮ್ಮನ ಮಕ್ಕೊಂಡಾಳ್ರಿ. ಅದು ತಮ್ಮನ್ನ ಹೇಳ ಇರು. ಕಿನ್ಕ ಪಾಪವ? ಆ ಕಿನ್ಕ ಮಾವ? ಅಬ್ಬಾಜಿ ಕಾಂಗೆ?
ಮಮ್ಮಿ, ಇದಕ್ಕೆ ನಾ ಖಾತುನಿ ನೀನ್ ನೋಡಿಲ್ಲ, ಮುಟ್ಸಾಕ್ ಕೊಡೋಕಿದ್ದ ನಂಗೆ. ನೀನ ಇದಕ್ಕೆ ಏನಂದ್ರೆ ಗೊತ್ತೇನೆ? ನಿನ್ ಮರಿಗೂ ನಿನಗೂ ಬಿಟ್ಟು ಬರ್ಬಾರ್ಪ, ನಿನ್ ಮರಿಗೆ ಹಾಲು ಉಣ್ಸೋದು ಕಡಿಮೆ ಮಾಡಂದಿದ್ದೆ ನಾ ಇದಕ್ಕೆ. ಪಾಪ ಇದು ಕರೆ ಅಂತ ತಿಳ್ಕೊಂಡು ನೋಡಿ ನಂಗೆ ಮುಟ್ಟಾಕ್ ಕೊಡುವಂತದ ಗುಡಾತೈತ್ ಕೈ.
नहीं ले खातू ना, ऐसा की करती तू?
हाँ, इरमा। इरमा?
सीरियसली क्या?
इरमा, अब्बाजी कहाँ गए माँ? अब्बाजी कहाँ गए? ड्यूटी गए क्या? अम्मी क्या कर रही है? हाँ? अच्छी पका रही। तू खाई क्या माँ अभी? क्या खा खाई माँ? जिज्जी। वो जिज्जी बनाई क्या तुम्हें फजर उठ कर? हमने जरा लेकर आते। ए, लेका माँ। हाँ? एक ही है क्या? एक ही है जिज्जी। ए, मुझे जरा दे माँ, उसमें से लेकर आते।
ಈಗ ಟೈಮ್ ಎಷ್ಟು ರೀಪ ಅಂತಂದ್ರೆ 12 ಗಂಟೆ ಆಗೈತಿ. 12 ಗಂಟೆಗೆ ನೋಡ್ರಿ, ಹುಬ್ಬಳ್ಳಿ ಒಳಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತಿ. ಈಗ ನಾವೆಲ್ಲಿ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ಕೊರಿಯರ್ ಯಾರು ಕಳ್ಸ್ಯಾರ, ಕೊರಿಯರ್ ಏನಂತ ಬಂದೈತಿ, ಅದೆಲ್ಲ ನಿಮಗೆ ಗೊತ್ತಾಕೈತಿ. ನೋಡ್ರಿ, ಫೈನಲಿ ನಾವು ಬಂದ್ವಿ VRLಕ್ಕೆ. ಅಂದ್ರೆ ನಮ್ದು ಪಾರ್ಸಲ್ ಇಲ್ಲಿ ಬಂದೈತಿ ಈಗ. ಅದೇ ಪಾರ್ಸಲ್ ಏನು ಯಾರು ಕಳ್ಸ್ಯಾರ ಅಂತೆಲ್ಲ ಗೊತ್ತಾಕೈತಿ ನಿಮಗೆ. ಬರ್ರಿ, ಮೊದಲು ಪಾರ್ಸಲ್ ತೊಗೊಳೋಣ, ಆಮ್ಯಾಗ ಮನೆಗೆ ಹೋಗೋಣ ಅಂತ. ನೋಡ್ರಿ, ಗಾಡಿಲಿ ಪಾರ್ಕಿಂಗ್ ಮಾಡಿದ್ವಿ ಈಗ. ಫೈನಲಿ VRLಗೆ ಹೋದ್ವಿ, ಕೊರಿಯರ್ ತೊಗೊಂಡ್ವಿ. ಹೋಗೋಣ, ಮತ್ತೆ ಏನ್ರ ಐತಂದ್ರೆ ತೊಗೊಂಡ ಸೀದಾ ಮನೆ ಕಡೆ ಹೋಗ್ಬೇಕು ನೋಡ್ರಿ. ಕೊರಿಯರ್ ತೊಗೊಂಡು ನಾವು ಎಲ್ಲಿ ಬಂದೇವ್ರಿಪ್ಪ ಅಂತ ಹೇಳಿದ್ರೆ, ಈಗ ಒಂದು ಅಂಗಡಿಗೆ ಬಂದೇವ್ರಿ ನಾವಿಲ್ಲಿ. ಆ ಅಂಗಡಿ ಒಳಗೆ ಈಗ ದಾರ ತೊಗೋಬೇಕು. ದಾರ ತೊಗೊಂಡಿಲ್ಲ ಅಂದ್ರೆ ಮತ್ತೆ ಮುಂದೆ ಹೋಗ್ಬೇಕು. ನಮ್ಮನ್ನ ಹೋಗಿದ್ದಾರೆ ಅಂಗಡಿಗೆ, ನಮ್ಮನ್ನ ದಾರ ತೊಗೊಂಡು ಇಲ್ಲೋ ಗೊತ್ತಿಲ್ಲ.
ಇವಾಗ ನೋಡ್ರಿ, ನಮ್ಮ ಮನೆಯವರು ಮತ್ತು ಬಾಬಾ ಹೋಗಿ ಕೊರಿಯರ್ ಮತ್ತೆಲ್ಲ ತೊಗೊಂಬಂದಾರೆ. ಈಗ ಅದೇನಂತೇಳಿ ನಮ್ಮ ನಸನ್ ಬಿಚ್ಚಿ ಓಪನ್ ಮಾಡಕತ್ತಾಳ್ರಿ, ನೋಡೋಣ ಅದೇನಂತೇಳಿ. ಆ? ದೋಸೆ ಅಷ್ಟು ದೊಡ್ಡದ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ.
ಅವೆಲ್ಲ ನೀವು ಮಾಡ್ಕೋಬೇಕು.
ಏ ಹಿರಮ್ಮ. ಓಪನ್ ಮಾಡ್ದೆ ದೋಸೆನ?
ಏ, ಕ್ಯಾನ್ವಾಸ್ ಇದೆ, ದೋಸೆ ಅಲ್ಲ. ಬಾಯ್ ಒರ್ಸ್ಕೊ.
ಹೋಗ. ಎಷ್ಟು ದೊಡ್ಡ ಐತೆ ಅದು ಕ್ಯಾನ್ವಾಸ್? ಹಿಂಗೆ ಹಿಂಗೆ ಹೇಳಿ. ಎಷ್ಟು ಮೀಟ್ರ್ ಐತೆ ನಸನ್ ಇದು? 200 ಮೀಟ್ರ್. ಆ ಡಿಸೈನ್ ಮಾಡ್ದೆ ಅದಕ್ಕೆ ಬೇಕಲ್ಲ ನಸ್ರನ್ ಇದು?
ಬೇಕಾಗಿಲ್ಲ, ಸ್ವಲ್ಪ ಸ್ಟಿಫ್ ಹಾಕೊಂಡಿರ್ತೈತೆ ಅಂತ ತರ್ಸೇವಿ. ಅರ್ಬಿಗೆ.
ಹ್ಞೂ.
ಬಿಸ್ಮಿಲ್ಲಾ ವಾಲ ಬರ್ಕತ್ತು.
ಇಲ್ಲಿ ನೋಡ್ರಿಪ್ಪ, ಈಗ ನಾನು ಮ್ಯಾಲೆ ಬಂದೆ ರೀ. ಮ್ಯಾಲೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ. ಅಲ್ಲಿ ತಳಗೆ ಹೋದ್ವಿ ರೀ. ಆಮೇಲೆ ನಮ್ಮ ಮನೆಯವರು ನಮ್ಮ ಬಾಬಾ ಕೂಡಿ ಏನೋ ಪಾರ್ಸಲ್ ತೊಗೊಂಬರಕ್ಕೆ ಹೋಯ್ತ್ರಿ. ಅದು ಏನಂತೇಳಿ ಗೊತ್ತಾಯ್ತು ನಿಮ್ಗೆ, ಕ್ಯಾನ್ವಾಸ್ ರೀ ಅದು. ಆಮೇಲೆ ಈಗ ಮ್ಯಾಲೆ ಬಂದ್ವಿ ನೋಡ್ರಿ. ಯಾಕಂದ್ರೆ ನಮ್ಮ ಊರ್ಲಿಂತ ಒಂದು ಫೋನ್ ಬಂತು ರೀ. ಯಾರ್ದಪ್ಪ ಅಂತ ಹೇಳಿದ್ರೆ ನಮ್ಮ ಮಾಮೂರು ಮಗಳದ ಮದುವೆ ಐತ್ರಿ 8ನೇ ತಾರೀಕಿಗೆ. ಅವ್ರ ಮಗ ಏನೋ ಲಗ್ನ ಪತ್ರ ಕೊಡಕ್ಕೆ ಬರತ್ತಾನಂತೆ ರೀ. ನಾವು ಸ್ವಲ್ಪ ಹೊರಗಡೆ ಹೊಂಟಿದ್ವಿ. ಮತ್ತು ಅವ್ರು ನಮ್ಮ ಮಾಮಗೆ ಫೋನ್ ಹಚ್ಚಿದ್ವಿ, ಎಲ್ಲದಾರ ಮಾಮ ಅಂತೇಳಿ. ಇಲ್ವಾ ಗದಗ್ನಾಗ ಅದಾರ, ಮತ್ತು ನಿನಗೆ ಫೋನ್ ಹಚ್ತಾರೆ ಅಲ್ಲಿ ಬಂದಮೇಲೆ, ಮತ್ತು ಅಡ್ರೆಸ್ ಹೇಳಿ ಬರ್ತಾರೆ ಅಂತೇಳಿ. ಆಯ್ತು ತಗೋ ಮಾಮ ಅಂತಂದು ಹೇಳಿದ್ವಿ. ಸೊ ಹಂಗಾಗಿ ಸ್ವಲ್ಪ ಏನಾದ್ರು ಅಡುಗೆ ಮಾಡಿದ್ರಾತು, ಊಟ ಮಾಡಿಸಿ ಕಳ್ಸಿದ್ರಾತು, ಅಷ್ಟು ದೂರ್ಲಿಂತ್ರ ಬರತ್ತಾರ ಅಂಥೇಳಿ ಈಗ ನಾ ಮ್ಯಾಲೆ ಬಂದೆ ರೀ. ಅವ್ರು ಯಾರನ್ನ ವಿಡಿಯೋದಾಗ ತೊಗೊಳೋದಾದ್ರೆ ತೊಗೊತೀನಿ ರೀ ಫ್ರೆಂಡ್ಸ್, ಬರ್ತೀನಿ ಅಂತಂದು ಹೇಳಿದ್ರೆ, ಇಲ್ಲಾಂದ್ರೆ ಇಲ್ಲರಿ. ಸೊ ಅವ್ರು ಬರೋದ ವೇಟ್ ಮಾಡತ್ತೀವಿ ನಾವು, ಬರ್ಲಿ ಅವ್ರು. ಅಲ್ಲಿವರೆಗೂ ನಾನು ಪಟ ಪಟ ಅಂತೇಳಿ ಅಡುಗೆ ಮಾಡ್ಬಿಡ್ತೀನಿ ರೀ ಸ್ವಲ್ಪ. ಮತ್ತು ವೀಡಿಯೋ ಒಂದು ಎಡಿಟ್ ಮಾಡ್ಬೇಕಲ್ರಿ, ಹಾಗಾಗಿ ವೀಡಿಯೋನೇ ಎಂಡ್ ಮಾಡತ್ತೀನಿ ರೀ ನಾನು. ಸೊ ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.